MNR ನ್ಯೂಸ್ಗೆ ಸ್ವಾಗತ. ನಾನು ನಟರಾಜ್ MNR. ಇದೇನಿದು, ಟೇಬಲ್ ಮೇಲೆ ಕಂತೆ ಕಂತೆ ಹಣ ಮತ್ತು ಹತ್ತಾರು ಚಿನ್ನದ ಸರಗಳನ್ನು, ಓಲೆಗಳನ್ನು ಜೋಡಿಸಿದ್ದಾರೆ ಅಂತ ಆಶ್ಚರ್ಯ ಆಗ್ತಾ ಇದೆಯಾ? ಹೌದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ನಂದಗುಡಿ ಪೊಲೀಸ್ ಠಾಣೆಯ ಪೊಲೀಸರ ಭರ್ಜರಿ ಕಾರ್ಯಾಚರಣೆ. 500 ಗ್ರಾಂ ಚಿನ್ನದ ಆಭರಣ, 76,000 ನಗದು, ಎರಡು ಬೈಕ್ಗಳು, ಇಬ್ಬರು ಆರೋಪಿಗಳನ್ನು ಬಂಧಿಸುವಲ್ಲಿ ನಂದಗುಡಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಮಿಂಚಿನ ಕಾರ್ಯಾಚರಣೆಯನ್ನು ನಡೆಸಿ ಈ ಆರೋಪಿಗಳನ್ನು ಬಂಧಿಸಿ ಈ ಆಭರಣಗಳು ಮತ್ತು ಹಣ, ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ. ವಿಚಾರ ಏನಪ್ಪ ಅಂದರೆ, ಒಂಟಿ ಮಹಿಳೆಯರ ಬಳಿ ರಾಬರಿ ಮಾಡುತ್ತಿದ್ದ ಈ ಇಬ್ಬರ ಆರೋಪಿಗಳ ಬಂಧನ. ಕೋಲಾರ ಮೂಲದ ಮಂಜುನಾಥ್ ಮತ್ತು ಸುರೇಶ್ ಬಂಧಿತ ಆರೋಪಿಗಳು. ಬಂಧಿತರಿಂದ 16 ಲಕ್ಷ ಮೌಲ್ಯದ 500 ಗ್ರಾಂ ಚಿನ್ನ, 75,000 ನಗದು ಮತ್ತು ಎರಡು ಬೈಕ್ ವಶಪಡಿಸಿಕೊಂಡಿದ್ದಾರೆ. ಹೊಸಕೋಟೆ, ನಂದಗುಡಿ, ವೇಮಗಲ್, ತ್ಯಾಮಗೊಂಡ್ಲು, ಅನುಗೊಂಡನಹಳ್ಳಿ, ಮಾಸ್ತಿ ಸೇರಿದಂತೆ ಶ್ರೀನಿವಾಸಪುರ ಪೊಲೀಸ್ ಠಾಣಾ ವ್ಯಾಪ್ತಿಗಳಲ್ಲಿ ದರೋಡೆ ಮಾಡುತ್ತಿದ್ದು, ಮುಂಜಾನೆ ಮತ್ತು ಮುಸ್ಸಂಜೆ ಒಂಟಿ ಮಹಿಳೆಯರನ್ನೇ ಟಾರ್ಗೆಟ್ ಮಾಡಿಕೊಂಡು ರಾಬರಿ ಮಾಡುತ್ತಿದ್ದ ಈ ಖದೀಮರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನಂದಗುಡಿ ಪೊಲೀಸರ ಕೈಗೆ ತಗಲಾಕೊಂಡು ಪೋಸ್ ಕೊಡ್ತಿರೋ ಒಬ್ಬ ಮಂಜುನಾಥ್ ಮತ್ತು ಸುರೇಶ್. ಮೂಲತಃ ಇವರು ಕೋಲಾರ ಜಿಲ್ಲೆಯ ಖತರ್ನಾಕ್ ಕಳ್ಳರು. ಕತ್ತಲಾಗುತ್ತಿದ್ದಂತೆ ರೆಡ್ ಪಲ್ಸರ್ ಬೈಕೇರಿ ಗ್ರಾಮೀಣ ಪ್ರದೇಶಗಳಲ್ಲಿ ಯಾರಾದರೂ ಒಂಟಿ ಮಹಿಳೆಯರು ಆಭರಣ ಹಾಕಿಕೊಂಡು ಹೋಗ್ತಿದ್ರೆ ಅವರನ್ನೇ ಹಿಂಬಾಲಿಸಿ ನಿರ್ಜನ ಪ್ರದೇಶದಲ್ಲಿ ಅವರ ಬಳಿ ಇದ್ದ ಮಾಂಗಲ್ಯ ಸರ, ಬ್ಯಾಗುಗಳನ್ನು, ಹಣವನ್ನು ಕಿತ್ತುಕೊಂಡು ಪರಾರಿಯಾಗ್ತಿದ್ರು. ಅದೇ ರೀತಿ ಕಳೆದ ತಿಂಗಳು ಸಹ ನಂದಗುಡಿಯ ಬ್ಯಾಂಕ್ನಲ್ಲಿ ಪದ್ಮಾವತಿ ಎಂಬುವರು 1 ಲಕ್ಷ ಹಣ ಬ್ಯಾಗ್ನಲ್ಲಿಟ್ಟುಕೊಂಡು ಡ್ರಾ ಮಾಡಿಕೊಂಡು ಬರುವಾಗ ಕಿತ್ತುಕೊಂಡು ಪರಾರಿಯಾಗಿದ್ದರು. ಹೀಗೆ ಹಣ ಕಳೆದುಕೊಂಡು ನಂದಗುಡಿ ಪೊಲೀಸರಿಗೆ ದೂರು ನೀಡಿದ ಅದರ ಮೇಲೆ ತನಿಖೆ ನಡೆಸಿದ ಇನ್ಸ್ಪೆಕ್ಟರ್ ಮಂಜುನಾಥ್ ಮತ್ತು PSI ಲಕ್ಷ್ಮೀನಾರಾಯಣರವರು ಇಬ್ಬರು ಖತರ್ನಾಕ್ ಕಳ್ಳರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಒಟ್ಟು 500 ಗ್ರಾಂ ಚಿನ್ನಾಭರಣ, 76,000 ರೂಪಾಯಿ ನಗದು ಮತ್ತು ಕೃತ್ಯಕ್ಕೆ ಬಳಸುತ್ತಿದ್ದ ಎರಡು ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಂಡಿದ್ದಾರೆ. ಪೊಲೀಸರ ಈ ಮಿಂಚಿನ ಕಾರ್ಯಾಚರಣೆಗೆ ಆಭರಣ ಮತ್ತು ಹಣವನ್ನು ಕಳೆದುಕೊಂಡಿದ್ದ ಸಾರ್ವಜನಿಕರು ಸಂತಸವನ್ನು ವ್ಯಕ್ತಪಡಿಸಿ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಒಟ್ಟಿನಲ್ಲಿ ನಂದಗುಡಿ ಸುತ್ತಮುತ್ತಲು ಆಗುತ್ತಿದ್ದ ಕಳ್ಳತನಗಳಿಗೆ ಸ್ವಲ್ಪ ಮಟ್ಟದ ಕಡಿವಾಣ, ಬ್ರೇಕ್ ಹಾಕಿದಂತಾಗಿದೆ. ಒಟ್ಟಾರೆಯಾಗಿ ಸಂಪೂರ್ಣವಾಗಿ ಕಳ್ಳತನವನ್ನು ನಿಲ್ಲಿಸುವಲ್ಲಿ, ತಡೆಯುವಲ್ಲಿ ಪೊಲೀಸರು ಕಾರ್ಯಾಚರಣೆ ಕೈಗೊಳ್ಳಬೇಕಾಗಿದೆ. ಈ ಒಂದು ಪೊಲೀಸರ ಕಾರ್ಯಾಚರಣೆಗೆ ಸಾರ್ವಜನಿಕರು ಸಂತಸ ವ್ಯಕ್ತಪಡಿಸಿದ್ದಾರೆ.
ಬರಬೇಕಾದ್ರೆ ಅವರು ಬ್ಯಾಕ್ ಸೈಡಿಂದ ಬಂದು ಹಿಡ್ಕೊಂಡಿದ್ದಾರೆ. ನಮ್ಮೂರಲ್ಲಿ ಚೊರ್ವಿಗೆರೆ ಒಳಗಡೆ ಇಬ್ಬರು ಸರ್.
Red colour Pulsar bike.
ಹಾಂ, ಬಂದು ಏನು ಕಿತ್ಕೊಂಡು?
ಮಾಂಗಲ್ಯ ಚೈನ್ ಸರ್.
ಹಾಂ, ಎಷ್ಟು ದಿನ ಆಗಿದೆ ಮೇಡಮ್?
2 ಮಂತ್ಸ್ ಆಯಿತು, ಜನವರಿ 17 ಸರ್.
ಹಾಂ, ಅದೆಲ್ಲ ಸಿಗತ್ತೆ ಅಂತ ಇದಿತ್ತ? ಈಗ ಪೊಲೀಸರು ಹಿಡಿದಿದ್ದಾರೆ, ಏನು ಅನಿಸ್ತಾ?
ಇಲ್ಲ, ಹೇಳಿದರು ಸರ್, ಕಾನ್ಫಿಡೆಂಟ್ ಇಡಿ, ನಮ್ಮ ಮೇಲೆ, ನಾವು ಹುಡುಕೊಡ್ತೀವಿ, ಸ್ವಲ್ಪ ಟೈಮ್ ಬೇಕು ನಮಗೆ ಅಂತ ಹೇಳಿದ್ರು ಸರ್.
ಹ್ಞೂ, ಅದು ಈಗ ಸಿಕ್ಕಿದೆಯಲ್ಲ, ಏನು ಅನಿಸ್ತಾ ಇದೆ ಮೇಡಮ್?
ಖುಷಿ ಆಗ್ತಿದೆ ಸರ್ ಸಿಕ್ಕಿದೆ.
ಪೊಲೀಸರು ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅವ್ರಿಗೆ thanks ಹೇಳ್ತೀನಿ, ತುಂಬ thanks ಹೇಳ್ತೀನಿ ಸರ್, ನಮ್ಮ ಮಾಂಗಲ್ಯ ಚೈನ್ ಸಿಕ್ಕಿರೋದಕ್ಕೆ.
ಹ್ಞೂ, ತುಂಬ ಕಷ್ಟಪಟ್ಟು ತೊಗೊಂಡಿದ್ರಾ?
ಹ್ಞೂ, ತುಂಬ ಕಷ್ಟಪಟ್ಟು ತಗೊಂಡಿದ್ದೀವಿ ಸರ್.
ನಿಮ್ಮ ಹೆಸರು ಮೇಡಮ್?
ನಂದಿನಿ ಸರ್.
ಇನ್ನೊಬ್ಬ ರೆಡಿನಾ?
ಹಂಗಂತೀರಿ.
ಆ್ಯಕ್ಚುಲಿ ನಾವು ಬೈಕಲ್ಲಿ ಬರೋವಾಗೆ ಬಂದು ಇಬ್ಬರು ಆ್ಯಕ್ಚುಲಿ ಕಾಯ್ತಾ ಇದ್ರಲ್ಲಿ ಬಂದು ಸಡನ್ನಾಗಿ ಕಿತ್ಕೊಂಡು ಹೊಟ್ಟೋದ್ರು. 1.5 ಇಯರ್ ಆಯಿತು, ವರಲಕ್ಷ್ಮಿ ಹಬ್ಬ ಮಾರನೇ ದಿವಸನೇ. ಆಮೇಲೆ ಸರ್, ಲಕ್ಷ್ಮೀನಾರಾಯಣ್ ಸರ್ ಹೇಳಿದರು, ಸಿಗುತ್ತೆ, ಸಮಾಧಾನ ಮಾಡ್ಕೊಳ್ಳಿ ಅಂತ ಅವ್ರು ಧೈರ್ಯ ಕೊಟ್ಟರು. ಅದು 1.5 ಇಯರ್ ಆಯಿತು. ಈಗ ಸಿಕ್ಕಿರೋದು ನಿಜವಾಗ್ಲೂ ಖುಷಿ ಆಗ್ತಿದೆ. ಇವ್ರ ಟೀಮ್ಗೆಲ್ಲ ತುಂಬ thanks.
ನೀವೇನು ಕಳ್ಕೊಂಡ್ರಿ?
ಸರ್, ಮಾಂಗಲ್ಯ ಚೈನ್.
ಹಾಂ, ತುಂಬ ಕಷ್ಟಪಟ್ಟು ತೊಗೊಂಡಿದ್ರು.
ಹೌದು ಸರ್, ನಮ್ಮ ಅಪ್ಪ ತುಂಬ ಕಷ್ಟಪಟ್ಟು ಮಾಡಿಸಿದ್ರು.
ಹ್ಞೂ, ಖುಷಿ ಆಗ್ತಾ ಇದೆ.
ಖುಷಿ.